ಈಗ ಈ ಒಂದು ಬೆಳವಣಿಗೆ ಬಗ್ಗೆ ಪ್ರಥಮ್ ಅವರು ಏನ್ ಹೇಳ್ತಾರೆ? Because ನೀವು ಕೂಡ ಮೀನಮ್ಮ ಅವ್ರ ಕೈಲಿ ನಿಮ್ಮ ಸಿನಿಮಾದ ಪೋಸ್ಟರ್ನ ರಿಲೀಸ್ ಮಾಡಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ರಿ ನೀವು.
ನಿಮಗೊಂದು ವಿಶ್,
ಅವಾಗ ದರ್ಶನ್ ಅವ್ರ ಜೊತೆನೂ ನಿಮ್ಗೆ ಒಳ್ಳೆ ಬಾಂಧವ್ಯ ಇತ್ತು,
ನಿಜವಾಗ್ಲೂ ನಾವು ಚೆನ್ನಾಗಿದೆ ರೀ, ದೇವರಣಿಗೂ ನಾನು ಅವರು ಚೆನ್ನಾಗಿದ್ದೀವಿ.
ಈಗಲೂ ಇದೆ. ಹೌದು, ಈ ಬೆಳವಣಿಗೆ ಬಗ್ಗೆ
ಇವ್ರ ಏನ್ ಗೊತ್ತಾ, ಇಲ್ಲ ಅವನನ್ನು ದ್ವೇಷಿಸಿ ಅಂದ್ರೆ ಒಂದು ಕಂದಕ ಕ್ರಿಯೇಟ್ ಮಾಡ್ಬಿಡ್ತಾವ್ರೆ. ಅವ್ರಂಗಿಲ್ಲಪ್ಪ, ಏನಕ್ಕೆ ಹಿಂಗ್ ಮಾಡ್ತಾವೋ ನಂಗೆ ಗೊತ್ತಾಯ್ತಾ ಇಲ್ಲ. ನಿಜ ಇಲ್ಲ, ನಾನು ತೂಗುದೀಪ್ ಶ್ರೀನಿವಾಸ್ ಅಭಿಮಾನಿ. ಮೀನಮ್ಮ ಅವ್ರ ಬಗ್ಗೆ ಒಂದು ತಿಳ್ಕೊಳ್ಳು, ಒಂದು ಹೆಣ್ಣು ಮಗು, ಒಂದು ಹೆಣ್ಣು ತಾಯಿ, ಆ ತಾಯಿ ತನ್ನ ಗಂಡನ ಉಳಿಸ್ಕೊಳ್ಳೋಕೆ ನಾವು ಕೇಳಿದ್ವಿ ಹಿಂದೆ, ಸತಿ ಸುಲ ಇವೆಲ್ಲ ಕೇಳಿದ್ವಿ. ಸಾವಿತ್ರಿ ಗಂಡನ್ನ ಯಮನ್ ವಿರುದ್ಧ ಹೋರಾಡಿ ಯಮನ್ ಚಾಲೆಂಜ್ ಮಾಡಿ ಸಾವಿತ್ರಿ ಉಳಿಸ್ಕೊಂಡ್ರು. ಆ ಸಾಲಕ್ಕೆ ಸೇರೋರು ಯಾರು? ಮೀನಾ ತೂಗುದೀಪ್ ಶ್ರೀನಿವಾಸ್. ತನ್ನ ಒಂದು ಕಿಡ್ನಿ ಕೊಟ್ಟು ಗಂಡನ್ ಉಳಿಸ್ಕೊಳ್ತೀನಿ, ಗೊತ್ತಿಲ್ಲ ಅದ್ ಬದುಕ್ತಾರೋ ಇಲ್ವೋ ಅಂತ, ಅದ್ ಏನಾರ ಆಗ್ಬೋದು, ನಾನು ಹೋರಾಡ್ತೀನಿ, ಒಂದ್ ಒಂದ್ ವಾರ ಎಕ್ಸ್ಟ್ರಾ ಬದುಕ್ತಾರ ನನ್ ಗಂಡ, ನಾನು ಕೊಡ್ತೀನಿ ಅಂತ ಹೇಳಿದ ತಾಯಿಯವರು. ಆ ತಾಯಿ ಮಕ್ಳು ಹೆಂಗಿರ್ಬೇಕು? ಆ ತಾಯಿ ಮಕ್ಕಳು ನಮಗ್ ಸಿಕ್ಕಿರೋ ಅಪರೂಪದ ವಜ್ರ. ಅವ್ರ ಫ್ಯಾನ್ಸ್ ಅನ್ಕೊಂಡು ಅವ್ರಿಗೆ ಹೆಂಗ್ ಗೌರವ ಕೊಡ್ಬೇಕು ಆ ಕುಟುಂಬಕ್ಕೆ? ನೀವು ಯೋಚನೆ ಮಾಡಿ. ಮೀನಮ್ಮ ಅಂದ್ರೆ ನಮಗೆ ಇನ್ಸ್ಪಿರೇಷನ್ ಅವರು. ನನ್ಗೆ ಇವತ್ತು ಹೇಳ್ತೀನಿ ಕೇಳಿ, ನನ್ನ ಹತ್ರ ಲೇಡಿನ ನೋಡೇ ಇಲ್ಲ, ಹಂಗಿದ್ದವರು. ಅವ್ರ ಮಕ್ಕಳು ಕೂಡ ಇವತ್ತು ಚಿತ್ರರಂಗದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿದಂದ್ರೆ ಅವ್ರ ಮಕ್ಕಳನ್ನ ಇಷ್ಟಪಡೋರು. ಈ ತರ ಮಾಡಿದ್ರೆ ಹೆಂಗ್ರಪ್ಪ, ಬ್ಯಾಡ್ರು. ನಾನು ನನಗ್ ಬೈಯೋ ಬರದಲ್ಲಿ ನಿಮ್ ಲೈಫ್ ಹಾಳು ಮಾಡ್ಕೋಬೇಡಿ. ನಿಜವಾಗ್ಲೂ ಬೈಬೇಕು ಅಂದ್ರೆ ನಂದೇನು ಅಡ್ರೆಸ್ ಆರಾಮಾಗಿ ಸಿಗುತ್ತೆ, ಅನ್ನಪೂರ್ಣೇಶ್ವರಿ ಸ್ಟೇಷನ್ ಇದೆಯಲ್ಲ, ಅದ್ರಿಂದ ಎಪ್ಪತ್ತು ಹೆಜ್ಜೆ ದೂರನೇ ನಮ್ಮನೆ. ಆದ್ರೆ ನಿಮ್ ಲೈಫ್ ಹಾಳು ಮಾಡ್ಕೋಬೇಡ್ರು. ಕಲಾವಿದಿಂದ ಕುಟುಂಬ ಜೈಲ್ಗೆ ಹೋಗ್ಬಾರ್ದು ಸರ್, ಬೇಡ. ನಮ್ಮಿಂದ ರೀ, ನಮ್ಮಿಂದ ನಿಮ್ಗೆ ಒಂದು ಹೇಳ್ತೀನಿ ಕೇಳಿ, ನಮಗ್ ನೀವು ನೂರು ರೂಪಾಯಿ ಕೊಡೋದು ಅದೇ ದೊಡ್ಡ ಭಿಕ್ಷೆ. ನೀನ್ ಅಂಥವ್ರಿಗೆ ನೂರು ರೂಪಾಯಿ ಕೊಟ್ಟವ್ರಿಗೆ ನಾನು ಜೈಲಿಗೆ ಕಳ್ಸೋದು ಯಾವ ನ್ಯಾಯ ಅದು? ಬ್ಯಾಡ್ರು. ಕಲಾವಿದನ್ನ ಹಾಯ್ ಪ್ರಥಮ್, ನಿನ್ ಸಿನಿಮಾ ನೋಡಿದೆ, ಹಾಯ್ ನಿಂದು ಊಟ ಮಾಡಿದೆ, ಚೆನ್ನಾಗಿತ್ತಾ, ಅಷ್ಟಕ್ಕೆ ಇಟ್ಕೊಳ್ಳಿ. ನೀವು ನಮ್ಮನ್ನ ತಲೆ ಮೇಲೆ ಕೂಡಿಸ್ಕೊಂಡ್ರೆ ನನಗೆ ಅಹಂಕಾರ ಬರುತ್ತೆ. ಮೊನ್ನೆ ಯಾವನೋ ಬಂದ, ಪ್ರಥಮ್ ಬಾಸ್ ಅಂತ ಫೈಡ್ ಕಪಲ್ ಕೊಡದೆ, ಸೀರಿಯಸ್ ಆಗಿ ಹೊಡೆದೆ ನಾನು. ಆ ವಿಡಿಯೋ ಈಗಲೂ ಇದೆ, ಬೇಕಾದ್ರೆ ತಾವು ಯೂಟ್ಯೂಬಲ್ಲಿ ನೋಡ್ಬೋದು. ಮೊನ್ನೆ ತ್ರೀ ಡೇಸ್ ಆಯ್ತು. ಅವ್ನು ಗಾಬರಿ ಆದ, ನೀನ್ ಬಾಸ್ ಅಂದಲ್ಲ ಅದಕ್ಕೆ ಕೊಡದೆ. ಬಾಸ್ ಅಂದ್ರೆ ನಂಗೆ ಮದ ಇರುತ್ತೆ, ತಲೆ ಇರುತ್ತೆ, ನನ್ನನ್ನು ದೇವ್ರು ಮಾಡಬೇಡಿ, ಪ್ರಥಮ್ ಆಗಿಡಿ. ಪ್ರಥಮ್ ಯಾಕೆ ಬಾ, ಪ್ರಥಮ್ ಯಾವಾಗ ಬಾಸ್ ಆದ, ಏನ್ ಮಾಡಿದೀನಿ ಹೇಳು. ಕರ್ನಾಟಕದಲ್ಲಿ ಕನ್ನಡ ಬಾಸು, ಕನ್ನಡಿಗರು ನನಗ್ ಬಾಸು, ನೀನ್ ಕನ್ನಡಿಗನ ಅಂದೆ. ಹ್ಞೂ, ನೀನು ನನಗ್ ಬಾಸು, ನಿಮ್ಮ ಅಪ್ಪ ಅವ್ವ ನಿನಗ್ ಬಾಸು, ನಿಮ್ಮ ಅಪ್ಪ ಅವನ್ ಬಿಟ್ಬಿಟ್ಟು ನೀನ್ ಯಾಕೆ ನನ್ನನ್ ಬಾಸ್ ಅಂದೆ? ಅಂದೆ ಅಣ್ಣ ಅದು ಒಂದು ಫಸ್ಟ್ ಈ ಬಾಸ್ ಅನ್ನೋದು ಬಿಡು, ಕಲಾವಿದ್ರನ್ನ ಅಷ್ಟು ಸಿನಿಮಾದಲ್ಲಿ ಅಷ್ಟು ನೋಡು. ಈಗ ನನ್ನ ಸಿನಿಮಾ ನಟಭಯಂಕರ ಅಮೆಝಾನ್ ಐತೆ, ನೋಡ್ಬಿಟ್ಟು ಹಾಯ್ ಪ್ರಥಮ್ ನಿಮ್ ಸಿನಿಮಾ ನೋಡಿದೆ ಅಂತ ಒಂದು ಮೆಸೇಜ್ ಹಾಕು, ನನಗೆ ತೃಪ್ತಿ ಆಗತ್ತೆ. ಇನ್ನೇನು ಬೇಡವೋ, ಯಾಕೆ ಬಾಸ್ ಅನ್ಕೊಂಡು ನನ್ನನ್ನು ಮೆರೆಸ್ತೀಯ? ನನಗೆ ಅಹಂಕಾರ ಬಂದ್ರೆ ನಾನು ಇನ್ನಷ್ಟು ಮದ ಇರುತ್ತೆ, ಅದೊಂಥರ ಅಫೀಮ್ ಥರ ಅದು ಅಹಂಕಾರ ಅನ್ನೋದು, ಅದು ಬರಬಾರ್ದು, ಅದು ಬರಬಾರ್ದು. ನಾನು ಅದಕ್ಕೆ ಈಗ ನೋಡಿ, ಈಗ ಆಮೇಲೆ ನನ್ಗೆಲ್ಲ ಹೇಳ್ತಾರೆ ಮಾಸ್ ಸಿನಿಮಾ ಯಾಕೆ ಮಾಡಲ್ಲ ಅಂತ. ಇನ್ನು ಪ್ರಥಮ್ ಅಂತ ಸುಮ್ಮನೆ ಕರ್ರಿ ಕರ್ರಿ ನನ್ನ ಹೆಸರು, ಹಾಂ ಏನ್ರಿ ಹಿಂಗೆ ತಿರುಗ್ತೀನಿ.
ಪ್ರಥಮ್
ಈ ಮಾಸ್ ಇರೋ ಆದ್ರೆ ಹೆಂಗಿರುತ್ತೆ, ಹಿಂಗಿರ್ತಾರೆ, ಹಿಂಗೆ ತಿರುಗ್ಬೇಕು. ಅದು ಹಿಂದೆ ಒಂದು ಹತ್ತು ಜನ ಬಿಲ್ಡಪ್ಗೆ.
ಒಳ್ಳೆ ಹುಡುಗ ಅಂದ್ರೆ
ಹಂಗಲ್ಲ, ನಾನು ನಾರ್ಮಲ್ ಏನಪ್ಪ ಅಂತೀನಿ, ಓ ಏನ್ ಗುರು ಏನ್ ಗುರು ನಿನ್ ಸಮಾಚಾರ, ಏನಪ್ಪ ಚೆನ್ನಾಗಿದ್ಯಾ ಅಂತೀನಿ. ಮಾಸ್ ಹೀರೋಗಳಾದ್ರು ಹಿಂಗಿರ್ತಾರೆ, ಹಿಂಗೆ ಎತ್ತಬೇಕು ತಲೆನ, ಹಿಂಗೆ ನೋಡ್ಬೇಕು. ಹಂಗ್ ನೋಡಿದ್ರು ನಮ್ಮ ಬಾಸ್ನ ಖಡಕ್ ಲುಕ್ ನೋಡಿದ್ರೆ ಬೆಚ್ಚಿ ಬಿದ್ದ ಚಿತ್ರರಂಗ. ಯಾಕೆ ಬೆಚ್ಚಿ ಬಿಡ್ಬೇಕಪ್ಪ? ಎರಡೇ ತನ್ಕೊಂಡಿರೋದು, ನಾನು ಯಾಕೆ ಬೆಚ್ಚಿ ಬಿಡ್ಬೇಕು? ನಾನು ರಾವಣನ್ ನೋಡಿದ್ರು, ರಾಕ್ಷಸನ್ ನೋಡಿದ್ರು ಬೆಚ್ಚಿ ಬಿಡ್ಬೇಕು. ನಮ್ ನಟನ್ ನೋಡಿ ಬೆಚ್ಚಿ ಬಿದ್ದ ಚಿತ್ರರಂಗ ಅಂತ ಆಗ್ತಾರೆ ಇವರೇ. ನಮ್ಮ ಬಾಸ್ನ ಲುಕ್ಕಿಗೆ ಬೆಚ್ಚಿ ಬಿದ್ದ ಚಿತ್ರರಂಗ ಜನ. ನಿಮ್ ಬಾಸನ್ ನೋಡ್ರಿ ನಾವು ಬೆಚ್ಚಿ ಬಿದ್ವಿ ಅಂದ್ರೆ ನಿಮ್ ಬಾಸ್ ಮನುಷ್ಯ ಅಲ್ಲ, ನೀವೇ ಅವ್ರನ್ನ ರಾಕ್ಷಸರಾಗಿ ಪ್ರಮೋಟ್ ಮಾಡ್ತಾರೆ. ಬೇಡ್ರೋ, ನಟರನ್ನ ನಟರಾಗ್ ನೋಡಿ. ಪ್ರಥಮ್ ನಥಿಂಗ್, ಏನು ಅಲ್ಲ. Thank you.
ಈ ರೀತಿ ಫೈನಲಿ ಈ ರೀತಿ ಬೆದರಿಕೆಗಳಿಗೆಲ್ಲ ಹೆದರ್ಕೊಳ್ತಾರ ಪ್ರಥಮ್ ಅವರು. ಜೊತೆಗೆ ಆ ಪ್ರಥಮ್ ಅವರು ಎದುರಿಸೋರ್ಗೆ ನೆಕ್ಸ್ಟ್ ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಬಹಳಷ್ಟು ಜನ
ಈಗ ಆಲ್ರೆಡಿ ಬೆದರಿಕೆ ಕರೆಗಳನ್ನ ಮಾಡಿರೋರ್ಗೆ, ಜೊತೆಗೆ ಇನ್ನೂ ಬೆದರಿಕೆ ಕರೆಗಳನ್ನ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ, ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತಾರೆ ಪ್ರಥಮ್?
ಊಟ ಮಾಡಿ ಬೆಚ್ಚಗೋಗಿ ಮನಿ ಕಳಿ, ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಅಪ್ಪ ಅವನ್ನ, ಚೆನ್ನಾಗಿರಿ. ನನಗೆ ಬೆದರ್ಸೋದ್ರಿಂದ ಏನೂ ಆಗಲ್ಲ ಕಣ್ರು. ನಿಮ್ಗೆ ಅಂತ ಇರೋಂಥ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ ಅದರಿಂದ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟು, ಹತ್ತು ಕುಟುಂಬ ಜೈಲ್ಗೆ ಹೋಗೈತೆ ಅಂತ ಕಂಡು ಅವ್ರಿಗೆಲ್ಲ ಏನ್ ಮಾಡ್ತೀನಿ ಗೊತ್ತಾ, ಒಂದು ಕೆಲಸ ಮಾಡಿ, ಯಾರ್ಯಾರು ಬೆದರ್ಸ್ತಾರೋ ಅವ್ರಿಗೆಲ್ಲ ಏನ್ ಗೊತ್ತಾ, ಈಗ ಯಾರ್ಯಾರು ಜೈಲ್ಗೆ ಹೋಗಿದಾರಲ್ಲ ಆ ಕುಟುಂಬದ ತಾಯಿನೋ ತಂದೆನೋ ಒಂದ್ ಸುತ್ತ ಹೋಗಿ ಮಾತಾಡ್ಕೊ ಬನ್ನಿ, ಅವ್ರ ಕಣ್ಣೀರ್ ನೋಡಿ. ಆ ಸಾಲ ನಾನು ನಿಮ್ಗೆ ಸೇರ್ಸಕ್ ಇಷ್ಟಪಡಲ್ಲ. ಚೆನ್ನಾಗಿ ಬದುಕೊಂಡು ಹೋಗಿ ನಿಮ್ಮ ಅಪ್ಪ ನೋಡ್ಕೊಂಡ್ರು ಹೋಗ್ರು, ದಡ್ರ ದಡ್ರ ತರ ಹಾಳು ಮಾಡ್ಕೊಂಡು ಲೈಫ್ ಹಾಳು ಮಾಡ್ಕೊಂಡು ಹೋಗ್ರು. ಯಾವ ನಟನಿಂದ ಏನೂ ಆಗಲ್ಲ, ಹೋಗ್ರಲ್ಲ ಹೋಗ್ರು.
ನಿಮಗ್ ಬೆದರಿಕೆ ಹಾಕೋದಕ್ಕಿಂತ ಅದೇ ಸಮಯನ ದುಡ್ಡು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡು ರೇಣುಕಾಸ್ವಾಮಿ ಫ್ಯಾಮಿಲಿಗೆ ದುಡ್ಡು
ಅಲ್ಲ, ಒಂದ್ ಕೆಲಸ ಮಾಡಿ, ನನಗೆ ಬೆದರ ಒಂದ್ ನಿಮಿಷ, ನನಗೆ ಬೆದರಿಕೆ ಹಾಕುವ ಸಮಯವನ್ನ, ನಿಮ್ಮ ಎನರ್ಜಿಯನ್ನ, ನಿಮ್ಮ ಯೌವನವನ್ನ, ನಿಮ್ಮ ಎಲ್ಲವನ್ನೂ ಒಂದು ಕಡೆ ಕ್ರೋಢೀಕರಿಸಿ ನೂರು ರೂಪಾಯಿ ಕಲೆಕ್ಟ್ ಮಾಡಿ ಆ ರೇಣುಕಾಸ್ವಾಮಿ ಹೆಂಡತಿ ಕೊಡಿ, ನಿಮ್ ಪುಣ್ಯ ಬರ್ತದೆ.
ಎಫರ್ಟ್ಸ್ ಹಾಕಿ ಕೆಲಸ ಮಾಡಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ಕೊಡು.
ಪ್ರಥಮ್ ಬೈದ್ರಲ್ಲ, ಒಂದ್ ಕೆಲಸ ಮಾಡಿ, ಹಿಂಗಾಗೈತೆ ಪ್ರಥಮ್ ಕೋಪಕ್ಕೆ ರೇಣುಕಾಸ್ವಾಮಿ ಹೆಂಡತಿಗೆ ನಾನು ದುಡ್ಡು ಕೊಟ್ಟು ತೀರ್ಸ್ಕೊಂಡೇನ್ ಮಾಡಿ. ಓಕೆ, ಒಳ್ಳೇದಾಗ್ಲಿ, ಮನೆಗೋಗಿ. ಅಯ್ಯೋ, ಯಾವ ಬುದ್ಧಿ ಕಲಿತಾರೋ ಇವರೆಲ್ಲ. ಜನಗಳ ಅಂಧಾಭಿಮಾನಿಗಳಿಗೆ ಹೇಳ್ತಾ ಇರೋದು, ಆಮೇಲೆ ನಮ್ಗೆ ಅನ್ಬಿಟ್ಟ ಅಂತ ತಿರುಗಿಸ್ಬಿಡ್ತಾರೆ. ನಾನು ಅಂಧಾಭಿಮಾನಿಗಳಿಗೆ ಅಷ್ಟೇ ಹೇಳ್ತಾ ಇರೋದು.
Thank you. So ನೋಡಿದ್ರಲ್ಲ, ಇದಿಷ್ಟು ಪ್ರಥಮ್ ಅವರ ಮಾತು. ಅಂಧಾಭಿಮಾನಿಗಳಿಗೆ ಯಾವ ರೀತಿ ಆನ್ಸರ್ ಮಾಡಬೇಕು ಅದೇ ರೀತಿ ಆನ್ಸರ್ ಮಾಡಿರುವಂಥದ್ದು.
ಅಣ್ಣ ನೀರ್ ಕೊಡೋಣ.
ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.